ಮದುವೆ ವಿಚಾರದಲ್ಲಿ ವಧು ಅನ್ನುವುದು ಜೇನು, ಆಮೇಲೆ ವ್ಯಾ ಎಂದು ತಮಾಷೆ ಮಾಡಲಾಗುತ್ತದೆ. ನಮ್ಮಲ್ಲಿ ಮದುವೆ ಎನ್ನುವುದು ಒಬ್ಬ ವ್ಯಕ್ತಿಯನ್ನು ಪರಿಪೂರ್ಣವಾಗಿ ಮಾಡುತ್ತದೆ ಎಂದು ಸಾಂಪ್ರದಾಯಿಕವಾಗಿ ಭಾವಿಸುತ್ತದೆ. ಅದಕ್ಕಾಗಿ ಹೆಂಡತಿಯನ್ನು ಅರ್ಧಾಂಗಿ ಎಂದು ಕರೆಯಲಾಗುತ್ತದೆ. ಒಬ್ಬ ಪುರುಷನು ಮದುವೆಯಾದ ನಂತರವಷ್ಟೇ ಪರಿಪೂರ್ಣನಾಗುತ್ತಾನೆ ಎಂಬುದು ಇದರ ಅರ್ಥ. ಕೆಲವು ಧಾರ್ಮಿಕ ಮತ್ತು ಸಾಮಾಜಿಕ ಸಂದರ್ಭಗಳನ್ನು ಹಾಗೂ ಸನ್ನಿವೇಶಗಳನ್ನು ಆಚರಿಸುವ ಸಂದರ್ಭದಲ್ಲಿ ವಿವಾಹಿತ ದಂಪತಿಗಳಿಗೆ ಹೆಚ್ಚು ಆದ್ಯತೆ ನೀಡಲಾಗುತ್ತದೆ. ಅವ ಅವಿವಾಹಿತರು, ವಿಚ್ಛೇದಿತರು ಹಾಗೂ ವಿಧವೆ ಅಥವಾ ವಿಧು ವಿಧುರರಿಗೆ ಅವುಗಳಲ್ಲಿ ಅವಕಾಶ ಕಡಿಮೆ. ವೈಯಕ್ತಿಕವಾಗಿ ಹೇಳಬೇಕಾದರೆ ಒಬ್ಬ ವ್ಯಕ್ತಿ ವಿವಾಹಿತನಾದರೆ ಹೆಚ್ಚು ಜವಾಬ್ದಾರಿಯುತನಾಗುತ್ತಾನೆ. ಇನ್ನೂ ಸರಳವಾಗಿ ಹೇಳಬೇಕಾದರೆ ಸಮಯ ಸರಿಯಾಗಿ ಮನೆಗೆ ಬರುತ್ತಾನೆ, ಜವಾಬ್ದಾರಿಯನ್ನು ವಹಿಸಿಕೊಳ್ಳುತ್ತಾನೆ ಮತ್ತು ಅದು ಅವನಿಗೆ ಅನಿರ್ ಅನಿವಾರ್ಯವಾಗುತ್ತದೆ. ಹೆಂಡತಿ, ಮಕ್ಕಳು ಮುಂತಾದ ಸಂಬಂಧಗಳು ಮತ್ತು ಜವಾಬ್ದಾರಿಗಳು ಅವನನ್ನು ಈ ರೀತಿ ರೂಪಿಸುತ್ತದೆ. ನಮ್ಮಲ್ಲಿ ಯಾರಾದರೂ ಪೋಲಿಯಾಗಿ ಅಲೆ ಅಡಲೆಯುತ್ತಿರುವ ಹುಡುಗರನ್ನು ಕಂಡರೆ ಮೊದಲು ಇವನಿಗೆ ಮದುವೆ ಮಾಡಬೇಕು, ಆಗಲೇ ಇವನಿಗೆ ಜವಾಬ್ದಾರಿ ಬರುತ್ತದೆ ಎನ್ನುತ್ತಾರೆ. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.